ವೀಕ್ಷಕರೇ ನಮಸ್ಕಾರ. ಇವತ್ತಿನ ದಿನ ನಾವು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನೊಂದಿಗೆ ನಿಮ್ಮೊಟ್ಟಿಗಿದ್ದೀನಿ. ಏನಪ್ಪಾ ಅಂತಂದ್ರೆ, ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ವ್ಯಕ್ತಿಗಳ ಗುಣಲಕ್ಷಣಗಳು ಯಾವ ಥರ ಇರ್ತವೆ, ನಡವಳಿಕೆಗಳು ಯಾವ ಥರ ಇರ್ತದೆ ಹಾಗೂ ಅವರ ಒಂದು ಸ್ವಭಾವ ಯಾವ ಥರ ಇರ್ತದೆ ಅಂತಕ್ಕಂಥದ್ದನ್ನ ನಿಮ್ಮೊಟ್ಟಿಗೆ ನಾನು ಡಿಸ್ಕಸ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ವಲ್ಲ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪಾ ಅಂತಂದ್ರೆ, ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿದವರು ತುಂಬಾ ಒಂದು ಸೃಜನಶೀಲ ವ್ಯಕ್ತಿಗಳು ಅಂತ ಹೇಳ್ಬೋದು. ಮತ್ತೆ ಹೊಸ ಹೊಸ ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿದವರು ತಾಂತ್ರಿಕ ಮತ್ತು ಕಲಾತ್ಮಕ ಒಂದು ಕ್ಷೇತ್ರಗಳಲ್ಲಿ ತುಂಬಾನೇ ಆಸಕ್ತಿ ಹೊಂದಿರತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಮತ್ತು ಹೊಸ ಆವಿಷ್ಕಾರ ಅಂದ್ರೆ ಅವರಿಗೆ ಸಂಶೋಧನಾತ್ಮಕ ಒಂದು ಮನೋಭಾವ ಜಾಸ್ತಿ ಇರೋದ್ರಿಂದ ಹೊಸ ಹೊಸ ಆವಿಷ್ಕಾರ, ವಿನ್ಯಾಸ ಹಾಗೂ ಹೊಸ ಆಲೋಚನೆಗಳನ್ನ ಸದಾ ಅವರು ಅರಸಿ ಹೋಗ್ತಾರೆ ಅಂತಕ್ಕಂಥದ್ದು. ಮತ್ತೆ ಸ್ವಾತಂತ್ರ್ಯವನ್ನ ಇಷ್ಟಪಡೋರು. ಮತ್ತೆ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಎಲ್ರಿಗೂ ತುಂಬಾನೇ ಮುಖ್ಯ. ಅದರಲ್ಲೂ ಸ್ಪೆಷಲಿ ಫೆಬ್ರವರಿ ಮಂತ್ ಅಲ್ಲಿ ಯಾರೆಲ್ಲ ಜನಿಸಿದೀರಾ ಅವರು ಸ್ವತಂತ್ರವಾಗಿ ತೀರ್ಮಾನಗಳನ್ನ ತೆಗೆದುಕೊಳ್ತಾರೆ ಮತ್ತು ಒಂದು ನಿರ್ಭಯದ ಒಂದು ನಡತೆ ಅವರದಾಗಿರ್ತದೆ. ಯಾವಾಗ್ಲೂ ಒಂದು ಸ್ವಂತ ಜೀವನ ಶೈಲಿಯನ್ನ ಹೊಂದಿರತಕ್ಕಂತಹ ಜನರು ಅಂತಕ್ಕಂಥದ್ದು. ಮತ್ತು ಸಹೃದಯ ಮತ್ತು ಸಹ ಸಹಾನುಭೂತಿಯನ್ನ ಉಳ್ ಉಳ್ಳವರಾಗಿರ್ತಾರೆ. ಸಮಾಜದ ಬಗ್ಗೆ ಕಾಳಜಿ ಹೊಂದಿರತಕ್ಕಂತಹ ವ್ಯಕ್ತಿಗಳು ಇವರಾಗಿದ್ದಾರೆ. ಹೃದಯ ಪೂರ್ವಕ ಸಹಾಯ ಮಾಡಲು ಸದಾ ಇವರು ಮುಂಚೂಣಿಯಲ್ಲಿರ್ತಾರೆ ಅಂತಕ್ಕಂಥದ್ದು. ಹಾಗೂ ಬೇರೆಯವರ ನೋವನ್ನ ಒಂದು ಅರ್ಥ ಮಾಡಿಕೊಂಡು ಅವರಿಗೆ ತಮ್ಮ ಒಂದು ಸಜೆಷನ್ಗಳನ್ನು ಕೂಡ ಕೊಡ್ತಾರೆ ಅಂತಕ್ಕಂಥದ್ದು. ಮತ್ತೆ ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿದವರು ವಿಜ್ಞಾನ ಪ್ರಿಯರು ಅಂತಕ್ಕಂಥದ್ದು. ಅಂದ್ರೆ ಅವರು ಸಂಶೋಧನೆ, ವಿಜ್ಞಾನ, ತಂತ್ರಜ್ಞಾನ ಇದರಲ್ಲಿ ತುಂಬಾ ಅತಿ ಆಸಕ್ತಿಯನ್ನ ಹೊಂದಿರ್ತಾರೆ ಹಾಗೂ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉನ್ನತ ಒಂದು ಮಟ್ಟದ ಒಂದು ಸಾಧನೆಯನ್ನು ಮಾಡ್ತಕ್ಕಂತಹ ವ್ಯಕ್ತಿಗಳು ಇವರಾಗಿದ್ದಾರೆ. ಭಾವನಾತ್ಮಕವಾಗಿ ತುಂಬಾ ಪ್ರಭಾವಶಾಲಿಯಾಗಿರ್ತಕ್ಕಂತಹ ವ್ಯಕ್ತಿಗಳು. ಆದ್ರೆ ಇವರು ಆಳಲಿ ಅಳಲನ್ನ ತೋರೋದಿಲ್ಲ ಅಂತಕ್ಕಂಥದ್ದು. ಫೆಬ್ರವರಿಯಲ್ಲಿ ಹುಟ್ಟಿರ್ತಕ್ಕಂತಹ ಜನರು ಭಾವನಾತ್ಮಕ ಗುಣವನ್ನ ಹೊಂದಿದ್ರು ಕೂಡ ಅವರು ಅಳಲನ್ನ ತೋರೋದಿಲ್ಲ, ತಮ್ಮ ಭಾವನೆಗಳನ್ನ ಸ್ವತಃ ಅನುಭವಿಸೋರು, ಅದನ್ನ ಬಹಿರಂಗಪಡಿಸೋದಿಲ್ಲ ಅನ್ನೋದು ಇಲ್ಲಿ ಕಾಣ್ತಾ ಇದೆ. ಹಾಗೂ ಹಾಸ್ಯಪ್ರಿಯರು ಅಂತಕ್ಕಂಥದ್ದು. ಮಾತನಾಡುವಾಗ ಆಗಿರ್ಬೋದು, ಯಾವ್ದಾದ್ರು ಒಂದು ಜನರನ್ನ ನಗಸ್ಕೊಂಡು ತಾವು ನಕ್ಕೊಂಡು ಒಂಥರ ಹಾಸ್ಯ ಒಂದು ಮನೋಭಾವನೆ ಉಳ್ಳವರು ಆಗಿರ್ತಾರೆ. ಹಾಗೂ ಸದಾ ಹಸನ್ಮುಖಿಗಳಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ. ಯಾವಾಗ್ಲೂ ನಗ್ತಾ ನಗ್ತಾ ಎಲ್ಲರ ಕೆಲಸಗಳನ್ನ ಈಸಿಯಾಗಿ ಮಾಡ್ತಾ ಹೋಗ್ತಾರೆ ಮತ್ತು ಎಲ್ಲರ ಒಂದು ಗಮನವನ್ನ ಸೆಳೀತಾರೆ ಅಂತಕ್ಕಂಥದ್ದು. ಮತ್ತು ಯಾವಾಗ್ಲೂ ಗುಂಪಿನಲ್ಲಿ ಬೆರೆತು ಆಡ್ಲಿಕ್ಕೆ ಇವರು ಕೆಲವೊಮ್ಮೆ ಇಷ್ಟಪಡೋದಿಲ್ಲ. ಅವರಿಗೆ ತಮ್ಮದೇ ಆದಂತ ಪ್ರೈವೇಟ್ ಟೈಮ್ ಅಂತಕ್ಕಂಥದ್ದು ತುಂಬಾನೇ ಬೇಕಾಗ್ತದೆ. ಹಾಗೂ ಭಿನ್ನ ಮತ್ತು ವೈಶಿಷ್ಟ್ಯ ಅಂತಕ್ಕಂಥದ್ದು ಸಾಮಾನ್ಯ ಎಲ್ಲಾ ಜನರುಗಳಿಗಿಂತ ಇವರು ಒಂದು ಸ್ವಲ್ಪ ಸ್ಪೆಷಲ್ characteristics ಹೊಂದಿರ್ತಾರೆ. ಎಲ್ಲರೂ ವಿಚಾರಧಾರೆ ಒಂದಾಗಿದ್ರೆ ಇವ್ರದ್ದು ಒಂಥರ ವಿಭಿನ್ನವಾಗಿರ್ತದೆ, ಇಂಟ್ರೆಸ್ಟಿಂಗ್ ಆಗಿರ್ತದೆ ಅಂತಕ್ಕಂಥದ್ದು. ಹಾಗೂ ಒಂದು ಒಳ್ಳೆ ವಿಶ್ಲೇಷಣಾತ್ಮಕ ಸ್ವಭಾವ ಇವರಲ್ಲಿ ಇರ್ತದೆ. ಮತ್ತು ತ್ವರಿತ ಬುದ್ಧಿಮತ್ತೆ ಅಂದ್ರೆ ಬೇಗ ಇವರ ಬ್ರೈನು ವರ್ಕ್ ಮಾಡ್ತಾ ಇರ್ತದೆ ಮತ್ತು ಅದನ್ನ ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಕೂಡ ತುಂಬಾ ಚೆನ್ನಾಗಿರ್ತದೆ. ಸ್ವಂತ ತೀರ್ಮಾನ ತೆಗೆದುಕೊಳ್ತಾರೆ ಮತ್ತು ಕಲಾತ್ಮಕ ಹಾಗೂ ತಂತ್ರಜ್ಞಾನದ ಒಂದು ಸಾಮರ್ಥ್ಯ ತುಂಬಾ ಚೆನ್ನಾಗಿರ್ತದೆ. ಇವರು ಒಳ್ಳೆ ರೈಟರ್ ಆಗಿರ್ಬೋದು. ನೀವು ನೋಡಿ ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ಇರ್ಬೋದು ಅಥವಾ ಹೊರಗಡೆ ನಿಮಗೆ ಗೊತ್ತಿರೋ ವ್ಯಕ್ತಿಗಳೇ ಆಗಿರ್ಬೋದು, ಯಾರೆಲ್ಲ ಈ ಒಂದು ಮಂತಲ್ಲಿ ಹುಟ್ಟಿದಿರಲ್ಲ ಇವರು ಒಂದು ಒಳ್ಳೆ ಬರಹಗಾರರಾಗಿರ್ತಾರೆ. ಹಾಗೂ ಸಂಗೀತ ಕಲೆ ಅಂತಕ್ಕಂಥದ್ದು ತುಂಬಾನೇ ಒಲಗ್ ಬಂದಿರ್ತದೆ. ನಟನೆ ಅಂದ್ರೆ ಆಕ್ಟರ್ಸ್ ಚೆನ್ನಾಗ್ ಆಗಿರ್ತಾರೆ ಮತ್ತು ಸೃಜನಾತ್ಮಕ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಒಂದು ಪ್ರತಿಭೆಯನ್ನು ತೋರ್ತಕ್ಕಂತಹ ವ್ಯಕ್ತಿಗಳು ಇವರಾಗಿದ್ದಾರೆ. ಫೆಬ್ರವರಿಯಲ್ಲಿ ಹುಟ್ಟಿರ್ತಕ್ಕಂತಹ ಜನರ ಒಂದು ಸೂಕ್ತವಾದ ವೃತ್ತಿಗಳು ಯಾವ್ದಾಗ್ತದೆ ಅಂತಂದ್ರೆ ಸಂಶೋಧಕರು, ಸೈಂಟಿಸ್ಟ್, ವಿಜ್ಞಾನಿಗಳು, ಕಲಾವಿದರು, ಲೇಖಕರು, ತಂತ್ರಜ್ಞಾನರು ಮತ್ತು ಸಮಾಜ ಒಂದು ಸೇವಕರು, ಮನೋಶಾಸ್ತ್ರಜ್ಞರು ಆಗಿರ್ತಾರೆ. ಫೆಬ್ರವರಿ ಜನರು ತಾವು ಬೇರೆಯವರಿಗಿಂತ ವಿಭಿನ್ನರು ಅಂತಕ್ಕಂಥದ್ದನ್ನ ಸದಾ ನಮಗೆ ತೋರ್ತಾನೆ ಇರ್ತಾರೆ. ಅವರ ಒಂದು ವಿಶಿಷ್ಟ ಹಾಗೂ ಮನೋಭಾವ ಹಾಗೂ ವಿಶ್ಲೇಷಣಾ ಒಂದು ಶಕ್ತಿ ಇದೆ ಅಲ್ಲ, ಅದು ನಮಗೆ ತುಂಬಾನೇ ಇನ್ಸ್ಪಿರೇಷನ್ ಆಗ್ತದೆ. ಮತ್ತು ಸ್ವಾತಂತ್ರ್ಯ ಪ್ರಿಯ ಗುಣಗಳು ಅವರನ್ನ ಯಶಸ್ವಿ ವ್ಯಕ್ತಿಗಳಾಗಿ ಮಾರ್ಪಡಿಸ್ತವೆ. ನಿಮ್ಮ ಹುಟ್ಟಿದ ದಿನಾಂಕ ಯಾವಾಗ, ನಿಮ್ಮ ವ್ಯಕ್ತಿತ್ವ ಯಾವ ತರ ಇದೆ ಮತ್ತು ಇನ್ನೆಲ್ಲ ಯಾರೆಲ್ಲ ಹುಟ್ಟಿದ ದಿನಾಂಕ ಮತ್ತು ಅವರ ಒಂದು ಮಂತ್ ನಿಮಗೆ ಯಾವ್ದು ಬೇಕು ಅಂತಕ್ಕಂಥದ್ದನ್ನ ತಿಳಿಸಿ. ಹಾಗೂ ಫೆಬ್ರವರಿಯಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಪ್ರಸಿದ್ಧ ವ್ಯಕ್ತಿಗಳನ್ನ ನಾವು ಒಂದು ಕ್ಲಿಕ್ ಗ್ಲಾನ್ಸ್ ಮಾಡೋದಾದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸರೋಜಿನಿ ನಾಯ್ಡು ಭಾರತದ ಮೊದಲ ಮಹಿಳಾ ರಾಜ್ಯಪಾಲ, ಕ ಅದು ಮತ್ತೆ ಕವಿ ಆಗಿದ್ರು ಮತ್ತೆ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ರು. ಇವರು ಕೂಡ ಫೆಬ್ರವರಿ ಮಂತಲ್ಲೇ ಜನಿಸಿದ್ದಾರೆ. ಫೆಬ್ರವರಿ ಹದಿಮೂರರಲ್ಲಿ ಇವರು ಜನಿಸಿದ್ದಾರೆ. ಹಾಗೂ ಚಂದ್ರಶೇಖರ್ ಆಜಾದ್ ಅಂತಕ್ಕಂಥದ್ದು ಸ್ವತಂತ್ರ ಹೋರಾಟಗಾರ, ಇವರು ಕೂಡ ಫೆಬ್ರವರಿ ಮಂತಲ್ಲೇ ಹುಟ್ಟಿದ್ದಾರೆ. ಮತ್ತೆ ಎನ್ ಶ್ರೀನಿವಾಸನ್ ಅಂತಕ್ಕಂಥದ್ದು ಇವರು ಕೂಡ ಬಿ ಸಿ ಸಿ ಐದ ಮಾಜಿ ಅಧ್ಯಕ್ಷ ಆಗಿರ್ತಾರೆ. ಇವರು ಕೂಡ ಫೆಬ್ರವರಿ ಒಂದು ಮಂತಲ್ಲೇ ಹುಟ್ಟಿದ್ದಾರೆ, ಫೆಬ್ರವರಿ ಒಂಬತ್ತಲ್ಲಿ ಹುಟ್ಟಿದ್ದಾರೆ. ಮತ್ತೆ ಸೈಫ್ ಅಲಿ ಖಾನ್ ಅಂತಕ್ಕಂತಹ ಒಬ್ಬ ಹಿಂದಿ ನಟ ಕೂಡ ಫೆಬ್ರವರಿ ಹದಿನಾರನೇ ತಾರೀಕು ಜನಿಸಿರ್ತಕ್ಕಂತಹ ವ್ಯಕ್ತಿ ಆಗಿದ್ದಾರೆ. ಮತ್ತೆ ರಾಹುಲ್ ದ್ರಾವಿಡ್ ಮಾಜಿ ಭಾರತೀಯ ಕ್ರಿಕೆಟ್ ಆಟಗಾರ ಫೆಬ್ರವರಿ ಹನ್ನೊಂದರಂದು ಜನಿಸಿದ ವ್ಯಕ್ತಿಯಾಗಿದ್ದಾರೆ. ಶಾಹಿದ್ ಕಪೂರ್ ಬಾಲಿವುಡ್ ನಟ ಫೆಬ್ರವರಿ ಇಪ್ಪತ್ತೈದರಂದು ಹುಟ್ಟಿದ್ದಾರೆ.
ಹಾಗೂ ಗೆಲಿಲಿಯೋ ಗೆಲಿಲಿ ಅಂತಕ್ಕಂಥ ಒಂದು ಖ್ಯಾತ ಖಗೋಳಶಾಸ್ತ್ರಜ್ಞ, ಇವರು ಕೂಡ ಫೆಬ್ರವರಿ ಹದಿನೈದನೇ ತಾರೀಕು ಹುಟ್ಟಿರುವ ಒಂದು ವ್ಯಕ್ತಿಯಾಗಿದ್ದಾರೆ. ಚಾರ್ಲ್ಸ್ ಡಾರ್ವಿನ್ ಯಾರಿಗ್ ಗೊತ್ತಿಲ್ಲ ಹೇಳಿ? ಪ್ರಸಿದ್ಧ ವಿಜ್ಞಾನಿ, ಪ್ರಕೃತಿ ವಿಕಾಸ ತತ್ವ ತತ್ವಶಾಸ್ತ್ರದ ಸಂಸ್ಥಾಪಕ ಅಂತಕ್ಕಂತಹ ಖ್ಯಾತಿ ಪಡೆದಿರ್ತಕ್ಕಂತಹ ಚಾರ್ಲ್ಸ್ ಡಾರ್ವಿನ್ ಕೂಡ ಫೆಬ್ರವರಿ ಹನ್ನೆರಡನೇ ತಾರೀಕಿನಲ್ಲೇ ಹುಟ್ಟಿರುವ ವ್ಯಕ್ತಿ. ಮತ್ತೆ ಸ್ಟೀವ್ ಜಾಬ್ಸ್ ಮತ್ತೆ ನಿಕೋಲ್ಸನ್, ರೊನಾಲ್ಡೋ, ಹೀಗೆ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡ ಲಿಸ್ಟೇ ಆಗ್ಬಿಡುತ್ತೆ. ಈ ಎಕ್ಸಾಂಪಲ್ಸ್ಗೆ ನಾನು ಹೇಳಿದೆ ಅಷ್ಟೇ. ಇವರೆಲ್ಲ ಕೂಡ ಫೆಬ್ರವರಿಯಲ್ಲಿ ಹುಟ್ಟಿರುವ ಒಂದು ವ್ಯಕ್ತಿಯಾಗಿದ್ದಾರೆ. ಈ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಹೊಂದಿಗೆ ನಾವು ಫೆಬ್ರವರಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ತಿಳ್ಕೊಂಡ್ವಿ ಇವತ್ತು. ಮತ್ತೆ ಹೀಗೆ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಒಟ್ಟಿಗೆ ನಿಮ್ಮೊಟ್ಟಿಗೆ ನಾನಿರ್ತೀನಿ. ಹಾಗೆ ನನ್ನ ಚಾನೆಲ್ ಅನ್ನ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.